TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದಾನಮ್ಮದೇವಿ ಎಜುಕೇಷನ್ ಟ್ರಸ್ಟದ ಮದರ್ಸ್ ಟಚ್ ಕಿಂಡರ್ಗಾರ್ಟನ್ ಸ್ಕೂಲ್, ಸಂಕೇಶ್ವರ್ ಇವರ ವತಿಯಿಂದ ಮಕ್ಕಳ ದಿನಾಚರಣೆ ಮತ್ತು ಹ್ಯಾಪಿ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಸಂಕೇಶ್ವರದ ಶ್ರೀ ದುರಂಡೇಶ್ವರ ಹಾಲ್ನಲ್ಲಿ ಈ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮಕ್ಕಳಿಗೆ ಅಜ್ಜ ಅಜ್ಜಿಯರ ಕಥೆಗಳು, ಮಾರ್ಗದರ್ಶನ, ಸಂಸ್ಕಾರ ಎಲ್ಲವೂ ಅನುಕರಣೀಯವಾಗಲಿ, ಮಕ್ಕಳ ಮೇಲೆ ಒಳ್ಳೆಯ ಪರಿಣಾಮ ಬೀರಿ ಸಂಸ್ಕಾರವಂತ ಮಕ್ಕಳು ಆಗಲು ಈ ಕಾರ್ಯಕ್ರಮ ಮಾದರಿಯಾಗಿದೆ. ಕಾರ್ಯಕ್ರಮದ ಮೊದಲಿಗೆ ದೀಪ ಬೆಳಗಿಸಿ ಉದ್ಘಾಟನೆ ಮಾಡಲಾಯಿತು. ತದನಂತರ ಮಕ್ಕಳೊಂದಿಗೆ ಕೇಕ್ ಕಟ್ ಮಾಡಿ ಸಿಹಿ ಹಂಚಿ ಮಕ್ಕಳ ದಿನಾಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಿಯಾಂಕಾ ಗಡ್ಕರಿ ಪ್ರಾಂಶುಪಾಲರು, ಸಹನಾ ಕುಲಕರ್ಣಿ ನಿರೂಪಣೆ ಮಾಡಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಅರುಣಾ ಜನಗೌಡ, ಪ್ರೇರಣಾ ಹಂಜಿ, ಸುರೇಖಾ ಸಂಸುದ್ದಿ, ಸವಿತಾ ಲಬ್ಬಿ, ಸಂಗೀತಾ ಮಂಗನೂರೆ ಉಪಸ್ಥಿತರಿದ್ದರು. ಪ್ರಿಯಾಂಕಾ ಗಡ್ಕರಿ ಪ್ರಾಂಶುಪಾಲರು ಈ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇದೇ ಕಾರ್ಯಕ್ರಮದಲ್ಲಿ ಮಕ್ಕಳ ಅಜ್ಜಿ ಅಜ್ಜಿಯರು, ಪಾಲಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಮತ್ತು ಜೀವನದ ಪ್ರೀತಿ ತುಂಬಿರುವವರ ಉತ್ಸವವನ್ನು ಆಚರಿಸುತ್ತಿದ್ದೇವೆ. ನನ್ನ ಹೆಸರು ಶ್ರೀಮತಿ ಸಹನಾ ಆದಿತ್ಯ ಕುಲಕರ್ಣಿ. ವಿಘ್ನ ನಿವಾರಕನಾದ ಶ್ರೀ ಗಣೇಶನಿಗೆ ಹಾಗೂ ವಿದ್ಯಾದೇವಿ ಆದ ಶಾರದಾಂಬೆಗೆ ವಂದಿಸುತ್ತಾ, ಶ್ರೀ ದಾನಮ್ಮಾದೇವಿ Educational Trust Mother's Touch Kindergarten School ಹಮ್ಮಿಕೊಂಡಿರುವ ಇವತ್ತಿನ ಅಜ್ಜ ಅಜ್ಜಿಯರ ದಿನಾಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಅಜ್ಜ ಅಜ್ಜಿಯರು ನಮ್ಮ ಮನೆತನದ ಆಧಾರ. ಅವರ ಅನುಭವ ನಮ್ಮ ಜೀವನದ ದಾರಿದೀಪ. ಅವರ ಪ್ರೀತಿ ಮತ್ತು ಆಶೀರ್ವಾದವು ನಮ್ಮ ಜೀವನದ ಶ್ರೇಷ್ಠ ಕೊಡುಗೆ. ಅವರು ನಮ್ಮ ಕತೆಗಾರರು, ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ಕುಟುಂಬದ ಹೃದಯ.
ಈ ವಿಶೇಷ ದಿನವನ್ನು ಒಂದು ಸುಂದರ ನೆನಪಾಗಿ ಇರಲು ನಾವು ಹಲವು ಸಿಹಿ ಕ್ಷಣಗಳನ್ನು ತಯಾರಿಸಿದ್ದೇವೆ. ಈ ಶುಭ ಸಂದರ್ಭವನ್ನು ನೋಡಿ ಆನಂದಿಸಿ. ನಮ್ಮ ಪ್ರೀತಿಯ ಅಜ್ಜ ಅಜ್ಜಿಯರು ಹಾಗೂ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಪ್ರಿಯಾಂಕಾ ಗಡ್ಕರಿ ಮ್ಯಾಮ್ ಅವರು ವೇದಿಕೆಗೆ ಬಂದು ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕಂಗಳು ತುಂಬಿದ ಬಳಿಕ, ಕಿವಿಗಳು ತುಂಬಿದ ಬಳಿಕ,
ಕೇಳಲಿಲ್ಲ. ಕೈಗಳು ತುಂಬಿದ ಬಳಿಕ ಕುಣಿಯಲಿಲ್ಲ. ಮನ ತುಂಬಿದ ಬಳಿಕ ನೆನೆಯಲಿಲ್ಲ. ಮಹಾಂತ ಕೂಡಲ ಸಂಗಮ ದೇವ.
ಎನ್ನ ಗತಿಮತಿ ನೀನೇ ಕಂಡಯ್ಯ.
ಎನ್ನ ಗತಿಮತಿ ನೀನೇ ಕಂಡಯ್ಯ.
ಎನ್ನ ಪರಮಗುರು ನೀನೇ ಕಂಡಯ್ಯ. ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ. ಕೂಡಲ ಸಂಗಮ ದೇವ. ಇಬ್ಬರು ಮೂವರು ದೇವರನ್ನು
But an important part of our child's growth and development. As the principal of the wonderful institute, I have the privilege of witnessing the close bond between our little ones and their grandparents. There is something incredible special about seeing the sparkle in the children's eyes when they talk about their grandparents. Whether it's sharing stories, giving warm hugs, or just spending time together. And grandchildren is truly priceless. Today, as we celebrate Grandparents' Day, we recognize the value they instill in us: patience, kindness, and the importance of family. We also acknowledge the sacrifice they have made, the wisdom they pass down from generation to generation.
Slowly, slowly. Please give a round of applause to grandparents. Slowly, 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 uncle, slowly. ನಿಧಾನಕ್ಕೆ, ನಿಧಾನಕ್ಕೆ. Uncle, ನಿಧಾನಕ್ಕೆ. Uncle, uncle, ನಿಧಾನಕ್ಕೆ. ಸಾವ್ಕಾಶ, ಸಾವ್ಕಾಶ, ಸಾವ್ಕಾಶ. Uncle, ಸಾವ್ಕಾಶ. Please slowly, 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 slowly. Yes, very nice, very nice. Slowly, uncle.
ಹೋಗಿ ನಿಲ್ರಿ, ಅಲ್ಲಿ ಅಲ್ಲಿ ನಿಲ್ಲೋರಿ, ಅಲ್ಲಿ ಅಲ್ಲಿ ನೋಡ್ರಿ.
Yes, very nice.
Gives all parents an immense pleasure to attend with our grandchildren. Nowadays, this type of gatherings are rare and as we miss the opportunity, whereas the Mother's Touch School have organized this special event and created a greater harmony amongst parents, children and school. I am very much thankful to the principal, madam, and others organizing teacher for conducting this event successfully on behalf of all the parents and grandparents and all the children of the Sankeshwar.
TEJ Prabhu ನ್ಯೂಸ್ಗೆ share ಮಾಡಿ, like ಮಾಡಿ ಮತ್ತು subscribe ಆಗಿ.
Thank you.
Go, very good, very good, very good, very good, very nice. Very nice. Oh, go now, oh, oh, oh. Very nice, very nice, very nice. Oh. Okay, goes to Riddhi.